ಹಾಯ್, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನ ಶುರು ಮಾಡುವ. ಇವತ್ತಿನ ವಿಡಿಯೋದಲ್ಲಿ ಕೆಟ್ಟ ಆಲೋಚನೆಗಳನ್ನ ಹೊಂದಿರುವ ಕನಸು ನಿಮ್ಗೆ ಬೀಳುತ್ತೆ ಅಂತಾದ್ರೆ ಅದಕ್ಕೆ ಕಾರಣ ಏನು ಅಂತ ತಿಳಿಯೋಣ. ಕೆಟ್ಟ ಆಲೋಚನೆಗಳ ಕನಸಿನ ರೂಪದಲ್ಲೂ ಕೂಡ ಬರುತ್ತೆ. ಇನ್ನು ನಾವು ಕೆಟ್ಟ ಆಲೋಚನೆಗಳನ್ನ ಮಾಡ್ತಾ ಇದ್ರೆ ನಕಾರಾತ್ಮಕ ಕನಸುಗಳು ಬೀಳುವಂತದ್ದು ಸಹಜವಾಗಿರುತ್ತೆ. ಇನ್ನು ಕೆಟ್ಟ ಆಲೋಚನೆಗಳನ್ನ ಹೊಂದಿರುವ ಕನಸುಗಳು ಯಾಕಾಗಿ ಬೀಳುತ್ತೆ ಅಂತ ಸ್ವಪ್ನಶಾಸ್ತ್ರದಲ್ಲಿ ಹೇಳಲಾಗಿದೆ. ಹಾಗಾದ್ರೆ ಬನ್ನಿ, ನಿಮ್ಗೆ ನಕಾರಾತ್ಮಕ ಕನಸುಗಳು ಬೀಳುತ್ತೆ ಅಂದ್ರೆ ಅದಕ್ಕಿರುವ ಕಾರಣ ಏನು ಅಂತ ಒಂದೊಂದಾಗಿ ತಿಳಿಯೋಣ. ಮೊದಲನೇದಾಗಿ ಹೆಚ್ಚು ಭಾವನಾತ್ಮಕವಾಗಿರುವುದು. ಕೆಲವು ಜನರು ಹೆಚ್ಚು ಭಾವನಾತ್ಮಕವಾಗಿರುತ್ತಾರೆ. ಇದರಿಂದಾಗಿ ಅವರ ಕನಸಿನಲ್ಲಿ ಕೂಡ ಕೊಳಕು ಆಲೋಚನೆಗಳು ಬರುವ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಕೊಳಕು ಆಲೋಚನೆ ಅಂದ್ರೆ ಕೆಟ್ಟ ಆಲೋಚನೆಗಳು ಬರುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಅಂತಹ ಜನರು ತಮ್ಮ ಭಾವನೆಗಳನ್ನು ನಿಯಂತ್ರಿಸಲು ಸಾಧ್ಯವಾಗದ ಕಾರಣ ಒಳ್ಳೆಯ ಮತ್ತು ಕೆಟ್ಟ ಆಲೋಚನೆಗಳ ನಡುವೆ ಬದುಕ್ತಾರೆ ಅಂತಾನೆ ಹೇಳ್ಬೋದು. ರಾತ್ರಿ ಮಲಗುವ ಮುನ್ನ ಅವರ ಉಪಪ್ರಜ್ಞೆ ಮನಸ್ಸು ಅವರಿಗೆ ಒಳ್ಳೆಯ ಮತ್ತು ಕೆಟ್ಟ ಆಲೋಚನೆಗಳ ಎರಡರ ಬಗ್ಗೆ ಕೂಡ ಆಳವಾದ ಅರಿವನ್ನ ಮೂಡಿಸುತ್ತೆ ಅಂತ ಹೇಳ್ಬಹುದು. ಹೀಗಾಗಿ ಅವರಿಗೆ ಹೆಚ್ಚಾಗಿ ಕೆಟ್ಟ ಕನಸುಗಳೇ ಬೀಳುತ್ತೆ. ಎರಡನೆಯದಾಗಿ ಆಸೆಗಳು ಈಡೇರುವುದಿಲ್ಲ. ಹಲವು ಬಾರಿ ಕೆಲವು ಜನರುಗಳ ಕನಸುಗಳು ನನಸಾಗುವುದೇ ಇಲ್ಲ. ಈ ವಿಷಯದ ಆಘಾತವು ಅವರ ಮನಸ್ಸಿನೊಳಗೆ ಆಳವಾಗಿ ಕಾಡುತ್ತಲೇ ಇರುತ್ತೆ. ಈ ನಿಗ್ರಹಿಸಲಾಗದ ಸಮಸ್ಯೆ ಕೆಲವೊಮ್ಮೆ ನಿಮ್ಮ ಕನಸಲ್ಲಿ ಕೆಟ್ಟ ಆಲೋಚನೆಗಳ ರೂಪದಲ್ಲಿ ಬಂದು ನಿಮ್ಮನ್ನ ತೊಂದರೆ ಕೂಡ ಗೊಳಿಸಬಹುದು. ಇನ್ನು ಈಡೇರಿಸಿಕೊಳ್ಳಲಾಗದ ಆಸೆಗಳಿದ್ರೆ ಖಂಡಿತ ಅದನ್ನ ಮರೆತು ಬಿಡುವುದು ಅಥವಾ ಅದರಿಂದ ದೂರ ಇರುವುದು ಒಳ್ಳೆಯದು ಅಂತ ಹೇಳ್ಬಹುದು. ಮೂರನೆಯದಾಗಿ ನಕಾರಾತ್ಮಕತೆ. ನೀವು ನಕಾರಾತ್ಮಕ ವಾತಾವರಣದಲ್ಲಿದ್ರೆ ಅಥವಾ ನಕಾರಾತ್ಮಕ ಶಕ್ತಿಯಿಂದ ಸುತ್ತುವರೆದಿದ್ರೆ ಅದು ನಿಮ್ಮ ಕನಸಿನಲ್ಲಿ ಬರುವ ಆಲೋಚನೆಗಳ ಮೇಲೂ ಕೆಟ್ಟ ಪರಿಣಾಮವನ್ನ ಬೀರುತ್ತೆ ಅಂತ ಹೇಳ್ಬೋದು. ಕನಸಲ್ಲಿ ಬರುವ ಆಲೋಚನೆಗಳು ನಕಾರಾತ್ಮಕತೆಯಿಂದ ಕೆಟ್ಟದ್ದಾಗಿರ್ಬೋದು. ನಕಾರಾತ್ಮಕತೆಯು ನಿಮ್ಮ ಮನಸ್ಸಿನ ಮೇಲೆ ಅಥವಾ ಆಲೋಚನೆಗಳ ಮೇಲೆ ಯಾವುದೇ ಪ್ರಭಾವ ಬೀರದಂತೆ ಕಾಳಜಿ ವಹಿಸುವುದು ಉತ್ತಮ. ನಾಲ್ಕು, ಅತಿಯಾಗಿ ಯೋಚಿಸುವುದು. ಹಲವು ಬಾರಿ ಜನರ ಕನಸಲ್ಲಿ ಕೆಟ್ಟ ಆಲೋಚನೆಗಳು ಬರಲು ಅವರು ಅತಿಯಾಗಿ ಯೋಚಿಸುವ ಅಭ್ಯಾಸವೂ ಕೂಡ ಕಾರಣವಾಗಿರ್ಬೋದು. ಅತಿಯಾಗಿ ಯೋಚಿಸುವಾಗ ಒಬ್ಬ ವ್ಯಕ್ತಿಯು ಒಳ್ಳೆಯದು ಮತ್ತು ಕೆಟ್ಟದ್ದು ಎರಡನ್ನ ಕೂಡ ಯೋಚಿಸುತ್ತಾನೆ. ಅದು ಅವನ ಮನಸ್ಸನ್ನ ತುಂಬುತ್ತಲೇ ಇರುತ್ತೆ. ಅಂತಹ ಪರಿಸ್ಥಿತಿಯಲ್ಲಿ ಆಲೋಚನಾ ವಸ್ತುವು ನಿದ್ದೆ ಮಾಡುವಾಗ ಕೆಟ್ಟ ಆಲೋಚನೆಗಳ ರೂಪದಲ್ಲಿ ಕನಸಿನಲ್ಲಿ ಕಾಣಿಸಿಕೊಳ್ಳುವ ಮೂಲಕ ವ್ಯಕ್ತಿಯನ್ನ ತೊಂದರೆ ಕೂಡ ಗೊಳಿಸಬಹುದು. ಐದು, ಕನಸಲ್ಲಿ ತಂದೆ ತಾಯಿ. ತಂದೆ ತಾಯಿ ಕನಸಲ್ಲಿ ನೀರು ಕುಡಿಯುತ್ತಿರುವಂತೆ ನೀವು ನೋಡುವುದು ಅಂದ್ರೆ ಅದನ್ನ ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ. ಇದರರ್ಥ ನಿಮ್ಗೆ ಶೀಘ್ರದಲ್ಲಿ ಬಡ್ತಿ ಸಿಗ್ಬೋದು. ಇಂತಹ ಕನಸನ್ನ ನೀವು ಎಂದಿಗೂ ಕೂಡ ಯಾರೊಂದಿಗೂ ಹಂಚಿಕೊಳ್ಳಲು ಹೋಗದಿರಿ. ಇದರಿಂದ ಸಮಸ್ಯೆಗಳು ಉಂಟಾಗಬಹುದು. ಈ ಕನಸಿನ ಬಗ್ಗೆ ನೀವು ನಿಮ್ಮ ಸ್ವಂತದವರ ಹತ್ತಿರ ಕೂಡ ಹೇಳಿಕೊಳ್ಳಲು ಬಾರದು.